ನಮ್ಮ ವೈಶಿಷ್ಟ್ಯ ನಮ್ಮ brother from another mother and ಅವ್ರು ಕರೆದಿದ್ದಕ್ಕೆ ಆಕ್ಚುಲಿ ಇವತ್ತು ಬಂದು ನನ್ನ ಮಾಧವ ಸಿನಿಮಾದ ಒಂದು ಸಾಂಗ್, ಲಿರಿಕಲ್ ಸಾಂಗ್ ಲಾಂಚ್ ಇತ್ತು. ಸೊ ಅಲ್ಲಿ ಮುಗಿಸ್ಕೊಂಡು ಎಲ್ಲ ನಮ್ಮ ಪತ್ರಕರ್ತರು ಎಲ್ಲ ಅವರು ಅಲ್ಲಿಂದ ಇಲ್ಲಿ ಬಂದ್ರು, ನಾವು ಜೊತೆಲಿ ಬಂದ್ವಿ.
ಹ್ಮ್
ಸೊ ತಡವಾಗಿ ಬಂದಿದ್ದಕ್ಕೆ ದಯವಿಟ್ಟು ಕ್ಷಮೆ ಇರಲಿ. ಹಾಗೆ ಇಡೀ ಚಿತ್ರತಂಡಕ್ಕೆ ಒಳ್ಳೇದಾಗ್ಲಿ. ನನ್ನ ದತ್ತಣ್ಣ ನಮಸ್ಕಾರ. ಅಂಡ್ Haripriya ma'am and ಸ್ಟೆಫಿ ಅವರು ನನಗೆ ತುಂಬಾ ಖುಷಿ ಆಗಿದ್ದು ಅಂದ್ರೆ ನಮ್ಮ ಕನ್ನಡದಲ್ಲಿ ಅಷ್ಟು ಚೆನ್ನಾಗಿ ಮಾತಾಡಿದ್ರಮ್ಮ, ಸೂಪರ್, ಹಿಂಗೆ ಚೆನ್ನಾಗಿರಿ. And Rishab sir, thank you so much for coming and ಇಲ್ಲಿ ಬಂದು ಇಲ್ಲಿ ನಿಮ್ಮ ಒಂದು ಅಮೃತ ಹಸ್ತದಿಂದ ಇವತ್ತು trailer launch ಮಾಡಿದ್ದೀರಾ ಅಂಡ್ ಖುಷಿ ಆಯ್ತು. ಟ್ರೈಲರ್ ತುಂಬಾ ಚೆನ್ನಾಗಿದೆ, ನಾನು ಬರ್ತಾ ನೋಡ್ಕೊಂಡ್ ಬಂದೆ ಲಾಂಚ್ ಮಾಡಿದ್ದು ಅಂಡ್ ಚೆನ್ನಾಗಿತ್ತು. ಅಂಡ್ ಅಫ್ಕೋರ್ಸ್ ನಮ್ಮ Naveen Shankar brother, one of a very good talent. Actually ನೋಡ್ಬೇಕಂದ್ರೆ ಒಂದ್ ಸಿನಿಮಾ ನಾವು ಮಾಡ್ಬೇಕಾಗಿದ್ದ ಜೊತೆಯಲ್ಲಿ ಅದು ಇನ್ ಮುಂದೆ ಆಗತ್ತೆ, ಅದು ಖಂಡಿತ ಇಬ್ರು ಒಟ್ಟಿಗೆ ಆಕ್ಟ್ ಮಾಡ್ತೀವಿ.
ಹಾ ಬಟ್ ಸೂಪರ್,
ಒಟ್ಟಿಗೆ ಮಾಡ್ತೀವಿ.
ಬೆಂಕಿ ತರ ಇರುತ್ತೆ ಸರ್ ಆ ಜೋಡಿ.
ಖಂಡಿತ. ಆಕ್ಚುಲಿ ನೀನು ನೆಲ್ಸನ್ ನೆಲ್ಸನ್ ಅಲ್ಲಿ ಮಾಡ್ಬೇಕಾಗಿತ್ತು.
ಓ ಓಕೆ.
ಸೊ ಅದು ಅಂದ್ರೆ ಡೇಟ್ಸ್ ನಮ್ಮ ಇಶ್ಯೂಸ್ ಎಲ್ಲ ಒಂದ್ ಸ್ವಲ್ಪ ಪ್ರಾಬ್ಲಮ್ ಇತ್ತು ಇಲ್ಲಾಂದ್ರೆ. ಅಂಡ್ ನವರಸನ್ ಸರ್ ಎಲ್ಲಿದ್ರೆ ಎಲ್ಲಿಂದ ನೋಡೋದು sir, thank you sir, thank you Navarasan sir. And ಇದೇ ಎಲ್ಲ ದಯವಿಟ್ಟು ಮರಿಬೇಡಿ, ನಮ್ಮ Kannada cinema, ನಮ್ಮ ಕನ್ನಡ ಹೆಮ್ಮೆ ಸಿನಿಮಾ ಇದೇ ಜೂನ್ ಹದಿನಾಲ್ಕನೇ ತಾರೀಕು, ಜೂನ್ ಫೋರ್ಟೀನ್ತ್ ಕರ್ನಾಟಕ ರಾಜ್ಯಾದ್ಯಂತ ತೆರೆ ಕಾಣ್ತಿದೆ. ದಯವಿಟ್ಟು ತಾವು ಬಂದು ಹರಸಿ ಹಾರೈಸಿ ಅಂತ ನಾನು ಕೇಳ್ಕೊಂತೀನಿ. ಜೈ ಕರ್ನಾಟಕ, ಧನ್ಯವಾದಗಳಪ್ಪ, thank you.